Hi hello friends, welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ.
ಆರೈಕೆ ನಡಿ.
ಇವತ್ತೇನು ಕೆಲಸ ಅಂದರೆ ಫ್ರೆಂಡ್ಸ್, ಮೆಣಸಿನ ಗಿಡ ಅವತ್ತು ಹಾಕ್ತೀವಿ ಅಂತ ಹೇಳಿದ್ವಲ್ಲ, ಕ್ಯಾನ್ಸಲ್ ಆಗಿಬಿಟ್ಟಿದೆ.
ಹ್ಞೂ.
ಅಲ್ಲಿ ಒಂದೊಂದು ಜಾಗ ತೋರಿಸಿದ್ನಲ್ಲ ಗುತ್ತಿಗೆ ಹೊಡೆದಿರೋ ಹೊಲದಲ್ಲಿ, ಅಲ್ಲಿ ಹಾಕೋಕ್ಕಾಗಲಿಲ್ಲ. ಅಲ್ಲಿ ಬೇರೆನೇ ಏನೋ ಬೆಳೆ ಮಾಡ್ತಾರಂತೆ, ಅದಕ್ಕೆ ಇಲ್ಲೇ ಮನೆ ಪಕ್ಕ ಅಡಿಕೆ ಗಿಡ ದಾಳಿಂಬೆ ಹಾಕಿದ್ದೀವಲ್ವ, ಇದ್ರೊಳಗಡೆನೆ ಹಾಕಬೇಕು. ಹೇಗಿದ್ರು ಬಳ್ಳಿ ಬಿಟ್ಟಿದ್ರು, ಸುಮ್ಮನೆ ನಡುವೆ ನೀರು ಹೋಗಿ ವೇಸ್ಟ್ ಆಗ್ತಿತ್ತಲ್ವ. ಸೊ ಅದ್ರ ನಡುವೆ ಒಂದು ಅಡಿಕೆ ಗಿಡದಿಂದ ಇನ್ನೊಂದು ಅಡಿಕೆ ಗಿಡದ ನಡುವೆ ಗ್ಯಾಪ್ ಇದೆಯಲ್ಲ, ಅಲ್ಲಿ ನಾಲ್ಕು ನಾಲ್ಕು ಸಸಿ ಹಾಕ್ತಿದ್ದೀವಿ. ನಾನು ಈ ರೀತಿ ಆರೆಯಲ್ಲಿ, ಅಂದರೆ ನೆಲ ಓಡಾಡಿರೋ ಜಾಗದಲ್ಲೆಲ್ಲ ಗಟ್ಟಿಯಾಗಿದೆ ಅಲ್ವಾ, ಕೈಯಲ್ಲಿ ಬಗ್ದು ಹಾಕೋಕ್ಕಾಗಲ್ಲ, ಅದಕ್ಕೆ ಈ ರೀತಿ ಆರೆ ಹಾಕ್ತಾಯಿದ್ದೀನಿ, ಗುಂಡಿ ಮಾಡ್ತಾಯಿದ್ದೀನಿ ಆರೆಯಲ್ಲಿ. ಅವರು ಈ ರೀತಿ ಹಾಗೂ ಮೆಣಸಿನ ಗಿಡನ ಗುಂಡಿ ಒಳಗಡೆ ಒಂದೊಂದಿಟ್ಟು ಮುಚ್ಕೊಳ್ತಾ ಬರ್ತಾಯಿದ್ದಾರೆ. ಒಂದೇ ಎಕರೆಲಿ ಮಿಶ್ರ ಬೆಳೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ನಮ್ಮನೆ ದೇವರು. ಏನೇನು ಹಾಕ್ತಾರೆ ಏನೇನು ಮಾಡ್ತಾರೆ ನೋಡಬೇಕು. ನೆಕ್ಸ್ಟು ಅವ್ರವ್ರ ಫ್ರೆಂಡ್ ಜೊತೆ ಹೊರಗಡೆ ಕೆಲ್ಸಕ್ಕೆ ಹೋದರು. ಸೊ ಮಧ್ಯಾಹ್ನ ಆಗಿತ್ತು, ಶೇಂಗಾ ತರಿಯೋಕೆ ಬಂದಿದ್ರಲ್ವ ಅಮ್ಮಾರ ಮನೇಲಿ ಹೊಲದಲ್ಲಿ. ಸೊ ಅವ್ರಿಗೆಲ್ಲ ಸ್ವಲ್ಪ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಾಗಿತ್ತು, ಅದಕ್ಕೆ ಸುಮ್ಮನೆ ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ಅನ್ನ ಸಾಂಬಾರು ಅಂತ ಕುತ್ಕೊಂಡ್ರೆ ಕಲ್ಸ್ಕೊಳ್ಳೋದು ತಿನ್ನೋದು ಸುಮ್ಮನೆ ಹಿಂಸೆ, ತಿಂಡಿ ಆಗಿಬಿಟ್ರೆ ಸುಮ್ಮನೆ ತಿಂದುಬಿಡ್ತಾರೆ. ಸೊ ಅದಕ್ಕೆ ಅಷ್ಟೇ. ನೆಕ್ಸ್ಟು ಸ್ವಲ್ಪ ಕಾಫಿನೂ ಕಾಸ್ಕೊಂಡು ಹೋಗಬೇಕು ತಿಂಡಿ ಜೊತೆ. ಅದಾದ ನಂತರ ಗ್ಯಾಸ್ ತುಂಬಿಸೋಕ್ಕೆ ಅಂತ ಹೊರಗಡೆ ಇಟ್ಟಿದ್ದೆ. ಸೊ ಲಾರಿ ಬಂದಿತ್ತು, ಗ್ಯಾಸ್ ಕೂಡ ತುಂಬಿಸ್ಕೊಂಡು ಅವ್ರಿಗೆಲ್ಲ ಬಾಕ್ಸಿಗೆ ತಿಂಡಿ ಹಾಕೊಂಡು ಕಾಫಿ ಕಾಸ್ಕೊಂಡು ಫ್ಲಾಸ್ಕಿಗೆ ಹಾಕ್ಕೊಂಡು ಅಮ್ಮರು ಶೇಂಗಾ ತರಿತಿದ್ರಲ್ವ ಅವ್ರಿಗೆ ಕೊಡಲಿಕ್ಕೆ ಅಂತ ಹೊರಟೆ.
ಆ ಕಡೆ ಹೋಗ್ಬೇಕಲ್ಲ ಅದು. ಅದೇ ಅದ್ರ ಮೇಲೆ ಅಂದ್ರೆ ಅದು ಇದ್ರಾಗ ಇಲ್ಲಿ ಕಣವನು ಅಲ್ಲಿ ಕಣವನು.
ಇಂಡಿಯನ್ನಲ್ಲಿ ಹೆಚ್ಚಲ್ಲ ಇಂಡಿಯನ್.
ಅದಾದ ನಂತರ ಮನೆಗೆ ಬಂದು ಸ್ವಲ್ಪ ಬಟ್ಟೆ ತೊಳೆಯೋವಿದ್ವು. ಸೊ ಬಟ್ಟೆನೂ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ. ಇಲ್ಲಿಂದ ಹೋಗ್ಬೇಕಾದ್ರೇ ಹಾಕೋಗಿದ್ದೆ, ಬರೋ ಅಷ್ಟೊತ್ತಿಗೆ ತೊಳ್ಕೊಂಡಿರುತ್ತೆ ಅಂತ. ಇನ್ನೊಂದು 11 ನಿಮಿಷ ಇದೆ ಅಷ್ಟೇ, ಮುಗಿಯುತ್ತೆ. ತೆಗೆದ್ಬಿಟ್ಟು ಒಣಾಕಿ ಮತ್ತೆ ಹೋಗ್ತೀನಿ ಅಮ್ಮರ ಹತ್ರ, ಶೇಂಗಾ ತರಿ ಹತ್ರ. ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಾದಷ್ಟು ನಾನು ಸ್ವಲ್ಪ ತರ್ದು ಕೊಡ್ತೀನಿ ಅಷ್ಟೇ.
ಜ್ಞಾಪನ ಹೇಳಗ ಜ್ಞಾಪ ನಮ್ಗೆ ಗಂಗೆವತಿ ಸುಂದರವಾದ ಮನವೇ ಕರ್ಪೂರದ ಆರತಿ.
ನೋಡಲ್ ಕೇಳಲ್ಲಿ ಮಲಕೋದ ಎಲ್ಲ ಊರಗಡ ಕಡೆ ನಮ್ಮ ಮನೆ ತಕ ಕೇಳೋದು. ನನಗೆ ನಮ್ಮ ವೃತ್ತಿ ಬಂದು ಬೇಡ, ನಮ್ಮ ದೇವ್ರ ಅವ್ವ ನಿನ್ ತಮ್ಮ ಅಂತಿಂಥ ಪದ ಹೇಳಲ್ಲ ಕಣಜ್ಜಿ, ಕೇಳ್ಕೊಂಡೆ ಅಂತದ ನಮ್ಮ ವೃತ್ತಿ. ಎಂತ ಹೇಳಿದ್ನೆ ಮೀನ್ಸಜ್ಜಿ, ಅಯ್ಯೋ ಮಾತಾಡು ಮಾತಾಡು ಲಿಂಗವೇ ಅನ್ನೋದು ನಮ್ಮ ವೃತ್ತಿ ಕೇಳಕ್ಕೆ ಬೇಕು, ಹೇಳಕ್ಕೆ ಅದು ನಮ್ಮ ವಯಸ್ಸು ಬರಲ್ಲ ಅದು.
ಎಬ್ಬೈಸಿತು.
ಹ್ಞೂ ನನ್ನ ಅಜ್ಜಿ ಅಂತಂದು ಯಾರಿಗ್ ಗೊತ್ತು ಕೇಳಕ್ಕಲ್ವೇ. ನಾನಂದ್ರೆ ಮಾತಾಡು ಮಾತಾಡು ಲಿಂಗವೇನಾದ್ರು ಭುಜ ಕುಣ್ಸೋನು ನೋಡು ಅಂತ ನಮ್ಮ ವೃತ್ತಿ.
ಶೇಂಗಾ ತರಿಬೇಕಾದ್ರೆ ಹಾಗೆ ಎಲ್ಲರೂ ಸೇರಿಕೊಂಡು ಏನೇನೋ ಅದು ಇದು ಅಂತೆಲ್ಲ ಏನೇನೋ ಮಾತಾಡ್ತಾ ಇರ್ತಾರೆ. ಸೊ ನಾವೆಲ್ಲ ಏನಂದರೆ ಮೊನ್ನೆ ಗಣೇಶ ಹಬ್ಬ ಇತ್ತಲ್ವ, ಸೊ ಹಂಗಾಗಿ ನಮ್ಮೂರಲ್ಲಿ ಗಣೇಶ ಇಟ್ಟಿದ್ರಲ್ಲ, ಆ ಗಣೇಶ ಫಂಕ್ಷನಲ್ಲಿ ಚಿಕ್ಕ ಮಕ್ಕಳು ಹಾಡು ಹೇಳಿದ್ದು, ದೊಡ್ಡವ್ರು ಹಾಡು ಹೇಳಿದ್ದು, ಹಾಗೆ ಸುಮ್ಮನೆ ಮಾತಾಡ್ಕೋತಾ ಶೇಂಗಾ ತರಿತೀವಿ. ಇಲ್ಲಾಂದರೆ ಸುಮ್ಮನೆ ಬೇಜಾರಾಗುತ್ತೆ, ಆಮೇಲೆ ಶೇಂಗಾ ತರಿಯೋದು ಕೂಡ ಸಾಗಲ್ಲ, ಅದಕ್ಕೋಸ್ಕರ ಅಷ್ಟೇ. ನಾನು ಹೋಗಿ ಬಟ್ಟೆ ವಾಶ್ ಮಾಡಿ ಬರೋದ್ರೊಳಗಡೆ ಅಮ್ಮರು ಎಲ್ಲ ಊಟ ಮಾಡಿ ಕೂತಿದ್ರು ಆಲ್ರೆಡಿ ಮತ್ತೆ ತರಿಯೋಕ್ಕೆ. ಸೋರೆಕಾಯಿ ಬಳ್ಳಿಲಿ ಸೋರೆಕಾಯಿಗಳು ತುಂಬಾ ಇದ್ವು. ಸೊ ಅದರಲ್ಲಿ ದೊಡ್ಡದು ಎರಡನ್ನ ಕಿತ್ಕೊಂಡ್ವಿ, ಅಪ್ಪಾಜಿ ಕಿತ್ಕೊಟ್ರು. ನಾವು ಅಲ್ಸರೆಕಾಯಿ ಅಂತೀವಿ, ಕೆಲವೊಬ್ಬೊಬ್ಬರು ಸೋರೆಕಾಯಿ ಅಂತಾರೆ. ಏನಕ್ಕೆ ಎರಡು ಸೋರೆಕಾಯಿ ಕಿತ್ಕೊಂಡಿದ್ದೀನಿ ಅಂತಂದರೆ, ಸೊ ನಾಳೆ ಒಂದು ಫಂಕ್ಷನ್ ಇದೆ. ಸೊ ಆ ಫಂಕ್ಷನ್ನಿಗೆ ನಮ್ಮ ಅಕ್ಕಯ್ಯ ಬರ್ತಾಳೆ, ಅಂದರೆ ನಮ್ಮ ಯಜಮಾನ್ರು ತಂಗಿ, ಯತೀಶ್ ಅವ್ರ ತಂಗಿ ಬರ್ತಾಳೆ. ಅವಳಿಗೆ ಬೆಂಗಳೂರಿಗೆ ಕೊಟ್ಟು ಕಳ್ಸೋಕೆ, ಅಲ್ಲೆಲ್ಲ ಪ್ರತಿಯೊಂದು ಕೊಂಡ್ಕೊಂಡು ತಿಂತಾರಲ್ವ, ಸೊ ಅದಕ್ಕೆ ಸೋರೆಕಾಯಿ ಇತ್ತಲ್ವ, ಏನಾದರೂ ಪಲ್ಯನೋ ಏನಾದರೂ ಮಾಡ್ಕೊಂಡು ತಿಂತಾರೆ ಅಂತ ಅನ್ನೋ ಕಾರಣಕ್ಕೆ ಕೊಟ್ಟು ಕಳಿಸಿದ್ವಿ ಅಷ್ಟೇ. ಕೊಡೋದಕ್ಕೋಸ್ಕರ ಕೊಯ್ಕೊಂಡಿದ್ದೆ. ಸೊ ಇಲ್ಲೆಲ್ಲ ಶೇಂಗಾನೆಲ್ಲ ತರಿದು ನಮ್ಮ ಅಜ್ಜಿ ಎಲ್ಲ ತೂರಿ ಅಚ್ಚುಕಟ್ಟು ಮಾಡ್ತಾಯಿದ್ರು, ನಮ್ಮ ಅಮ್ಮನಮ್ಮ ಇವರು.
ಈ ಸೊಪ್ಪು ಹಾಕೈತಿ ಅಂತ ಸುರಿಯೋಣ ಅಂತ ಹಂಗೆ.
ಹಾ ಸಕ್ಕಕ್ಕ.
ಸಕಕ ನೋಡು, ಒಂದ್ ಡಬ್ಬ.
ಒಂದ್ ಹಾಕಿದ ಸಕ್ಕಕ್ಕ. ಓಯ್ ಸಕ್ಕಕ್ಕ ಎರಡು.
ಅಲ್ಲೇ ಎದುರಿಗೆ ಶೇಂಗಾ ತರೀತಿರ್ತಾರಲ್ವ, ಸೊ ಅವರಿಗೆ ತೋರಿಸ್ಬಿಟ್ಟು ಅವ್ರದ್ದು ಒಂದು ಕಡೆ ತೂರಿ ಅಚ್ಚುಕಟ್ಟು ಮಾಡಿದ್ರು ನಮ್ಮ ಅಜ್ಜಿ. ಸೊ ಅವ್ರಿಗೆ ತೋರಿಸ್ಬಿಟ್ಟು ನಿಮ್ದು ಇಷ್ಟು ಡಬ್ಬ ಆಗಿದೆ ಅಂತ ಹೇಳ್ಬಿಟ್ಟು ಹಂಗೆ ಅಲ್ಲೇ ಪಕ್ಕದಲ್ಲಿ ರಾಶಿ ಹಾಕಿದ್ವಲ್ಲ, ಮಳೆ ಬಂದರೆ ಮುಚ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಅನ್ನೋ ಕಾರಣಕ್ಕೆ ಸೊ ಅದನ್ನು ಹಂಗೆ ತುಂಬಿ ತುಂಬಿ ಅವ್ರಿಗೆ ತೋರಿಸಿ ನಿಮ್ದು ಇಷ್ಟು ಡಬ್ಬ ಆಗಿದೆ ಅಂತ ಹೇಳ್ಬಿಟ್ಟು ಸುರ್ಕೋತಾ ಇದ್ವಿ. ಸೊ ಇಷ್ಟು ಲೆಕ್ಕ ಆಗಿದೆ ಅವ್ರದ್ದು, ತರ್ದಿರೋರ್ದು. ಇಬ್ಬರು ಬರ್ತಿದ್ರು, ನಾಳೆಯಿಂದ ಇನ್ನೊಬ್ಬರು ಜಾಯಿನ್ ಆಗ್ತಾರೆ ತರಿಯೋಕ್ಕೆ. ಸೊ ಇಷ್ಟೆಲ್ಲ ಆಗಿದೆ ಕೆಲಸ. ಇನ್ನೂ 2-3 ದಿನ ಆಗುತ್ತೆ ಶೇಂಗಾ ತರಿಯೋದೆಲ್ಲ. ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಂದರೆ ನಿನ್ನೆ ಒಂದು ಊಟ ಮಾಡೋವರೆಗೂ ಅಂದರೆ 9:30ವರೆಗೂ ಅಷ್ಟೇ ಹಾಕೋಕ್ಕಾಗಿದ್ದು. ಅದಾದ ನಂತರ ಕೆಲಸಕ್ಕೆ ಬಂದಿದ್ದರು ಅಂತ ಹೇಳ್ಬಿಟ್ಟು ಇವರು ಕೆಲ್ಸಕ್ಕೆ ಹೋದರು, ಕೂಲಿಯವ್ರು ಬಂದಿದ್ದರು ಅಂತ. ಸೊ ಅದಾದ ನಂತರ ನಾನು ಅಡುಗೆ ಗಿಡ್ಗೆ ಅಂತೆಲ್ಲ ಮಾಡಿಕೊಂಡು ಅಮ್ಮರು ಶೇಂಗಾ ತರಿತಿದ್ರಲ್ವ, ಶೇಂಗಾ ತರಿಯೋಕ್ಕೆ ಹೋಗಿದ್ವಿ. ಸೊ ಇಡೀ ದಿನ ಬರೀ ಅಲ್ಲೇ ಆಯಿತು ಬೆಳಗಿಂದ ಸಂಜೆವರೆಗೂ. ಸೊ ಈಗ ಇವರು ಮತ್ತೆ ಇವತ್ತು ಕೂಡ ಹೋಗ್ತಾರೆ 9 ಗಂಟೆ ಅಷ್ಟೊತ್ತಿಗೆ. ಸೊ ಅಷ್ಟರೊಳಗೆ ಎಷ್ಟಾಗುತ್ತೆ ಅಷ್ಟು ಮತ್ತೆ ಮೆಣಸಿನ ಗಿಡ ಹಾಕಬೇಕು. ಮುಗಿಯುತ್ತೆ ಅನ್ಕೊತೀನಿ ಇನ್ನೊಂದು ಅರ್ಧ ಗಂಟೆಗೆ. ಅಲ್ಲ ರೀ, ಮುಗಿಯುತ್ತಾ?
ಆ ರೀತಿ ಕೈಯಲ್ಲಿ ನಿಧಾನಕ್ಕೆ ಬಾ.
ದೂರನೇ ಇದ್ದೀನಿ ರೀ ನಾನು.
ಇಲ್ಲಿ ಓಡಾಡಬೇಡ ಅಂತ ಹೇಳಿದ್ದೆ ತಾನೆ?
ಇಲ್ಲ, ಯಾರೂ ಓಡಾಡಿಲ್ಲ, ನಾನು ಸೀದಾ ಹಿಂಗೆ ಓಡಾಡಿರೋದು ರೀ ಮರದ ಸಾಲಿನಲ್ಲಿ.
ಹಾಂ, ಅಲ್ಲಿ ತೂಗಾಟದಿದೆ ಇಲ್ವೇ?
ಹಾಂ, ಏನು?
ಯಾವ ಸಾಲಾಗ ಹೋಗ್ಬೇಕು? ಆ ಸಾಲ ಈ ಸಾಲ ಅಲ್ಲೇ
ಹಾಂ, ಅಲ್ಲಿ
ಬರಲ್ಲ, ಆ ಸಾಲ.
ಹಿಂಗೆ ಫ್ರೆಂಡ್ಸ್, ಇವ್ರು ಹೇಳಿದ್ ಕೇಳ್ಕೊಂಡು ಹಿಂದಿಂದೆ ಹಿಂದಿಂದೆ ಸುತ್ತರಿಯೋದಷ್ಟೇ ನನ್ನ ಕೆಲಸ. ಅಲ್ಲ ರೀ,
ಹ್ಞೂ
ಬರೀ ನೀನು ಹೇಳಿದ್ ಕೇಳೋದಷ್ಟೇ ತಾನೇ? ಅಯ್ಯೋ ರೀ, ಈ ಸಾಲು ಇಲ್ಲಿಗೆ ಇನ್ನೊಂದೆರಡು ಹಾಕ್ಬೇಕನ್ಸುತ್ತೆ ನೋಡು, ಇಲ್ಲಿ ಲಾಸ್ಟ್ ಆಗಿರೋದು.
ಓ ಸಾಕು ಬಾ, ಬೇಡ.
ಇಲ್ಲಿ ಬೇಡವಾ? ಈ ಮಣ್ಣು ಚೆನ್ನಾಗಿದೆಯಾ? ಹೋಗ್ಲಿ.
ಹ್ಞೂ, ಚೆನ್ನಾಗಿ.
ಹ್ಞೂ, ಹಾಕದಾ ಶುರು?
ನೀನೇ ಮಾಡ್ಕೊಳಂಗಿದ್ಮೇಲೆ ನನ್ನ ಎಂತಕ್ಕೆ ಕರೆದೆ ರೀ?
ಹೆಂಡ್ತಿ ಜೊತೆಗಿರ್ಬೇಕು ಅಂತ.
ಅಯ್ಯಪ್ಪ
ಹೆಂಡ್ತಿ ಜೊತೆಗಿದ್ರೆ ರಾಕ್ಷಸರು ಇರ್ತಾರಂತೆ.
ಅಯ್ಯಯ್ಯಪ್ಪ, ಏನು ಹಿಂಗೆಲ್ಲ ಹೇಳ್ತೀಯ ಡೈಲಾಗ?
ಹ್ಞೂ,
ಏ ನಿಜನಾ ಸುಳ್ಳು?
ಯಾರಿಗೂ
ಮತ್ತು ನಿನಗೆ ಯಾರು ಹೇಳಿದರು?
ನಾನು ಬಾಯಿ ಬಂತು ಹೇಳಿದೆ.
ನಿನಗೆ ನೀನೇ ಕ್ರಿಯೇಟ್ ಮಾಡ್ಕೊಂತೀಯ?
ಹ್ಞೂ, I am the creator.
ಎಷ್ಟೇ ಆದರೂ ಉಪೇಂದ್ರ ಸರ್ ಫ್ಯಾನ್ ಅಲ್ವೇ?
ಮತ್ತೆ
ಏನು?
ಹೋಗೋದು ಲೇಟ್ ಆಯ್ತು ಅಂದರೆ
ಹ್ಞೂ
ಡ್ರಮ್ ತುಂಬಿಸ್ಬೇಕು ನಾಳೆ ಕೌಶಲ್ಯ.
ಹ್ಞೂ ಇದು ಬಳ್ಳಿ ಒಂಚೂರು ಎತ್ತಾಕುರಿ, ಅದು
ಹಾಕು ಹಾಕು, ಹಂಗೆ ಮಗ್ಳಿಗೆ ಹಾಕು, ಮಗ್ಳಿಗೆ ಹಾಕೆ.
ಆ ಕಡೆಗೆ ಹಾಕ್ಲಾ? ಇಲ್ಲಿಗೆ?
ಓ, ಇಲ್ಲಿಗೆ ಹಾಕಬಾದ್ಯ.
ನಿನಗೆ ಯಾಕೆ ಸರ್, ಯಾಕ್ರಿ ಉಪೇಂದ್ರ ಸರ್ ಇಷ್ಟ?
ಉಪೇಂದ್ರ ಯಾಕೆ ಇಷ್ಟ
ಅಲ್ಲ, ಯಾಕೆ ಇಷ್ಟ ಅಂತಂದೆ. ಅವ್ರ ಫಿಲಮ್ ನೋಡೋದು, ಒಂದೊಂದ್ಸರಿ ಅವ್ರಂಗೆ ಆಡ್ತಿರ್ತೀಲ್ಲ ಅದಕ್ಕೆ.
ಅವ್ರಂಗೆ ನಾನಿಲ್ಲ, ಅವ್ರಂಗೆ ಯಾರಿಗೂ ಒಳಕ್ಕೆ ಬರಲ್ಲ.
ಹ್ಞೂ, ಅದೇನಾ ನಿಜ? ಅವ್ರಂಗೆ ಯಾರಿಗೂ ಆಡೋಕ್ಕೆ ಬರಲ್ಲ.
ಸಿನಿಮಾಗಳು ಚೆನ್ನಾಗಿರ್ತದೆ, ಅದಕ್ಕೆ ಇಷ್ಟ. ಕ್ರಿಯೇಟಿವಿಟಿ,
ನೀನು ಉಪೇಂದ್ರ ಸರ್ರಿಗೆ ಫ್ಯಾನು, ಉಪೇಂದ್ರ ಸರ್ ಕ್ರಿಯೇಟಿವಿಟಿಗೆ ಫ್ಯಾನು?
ಕ್ರಿಯೇಟಿವಿಟಿ ಫ್ಯಾನ್.
ಹಂಗಾರೆ ಉಪೇಂದ್ರ ಸರ್ ಫ್ಯಾನ್ ಅಲ್ವಾ?
ಅವ್ರ ಕ್ರಿಯೇಟಿವಿಟಿಗೆ ಅಂದ್ರೆ ಅನ್ನನ ಹೆಚ್ಚು ಕಮ್ಮಿ ಅದೇ.
ಅವ್ರಿಗೂ ಫ್ಯಾನು, ಕ್ರಿಯೇಟಿವಿಟಿಗೂ ಫ್ಯಾನು ಅಂತನಾ?
ಒಳ್ಳೆ ಕತೆ ಆಯ್ತು. ಮದುವೆ ಮಾಡಿ ಅತ್ತೆ ಇಷ್ಟನ ಮಗಳು ಇಷ್ಟನ ಅಂತ ಕೇಳ್ರಿ, ನಾನು ಏನು ಹೇಳೋದು? ಮದುವೆ ಇರೋದು ಮಗಳನ್ನ ತಾನೆ, ಮಗಳೇ ಇಷ್ಟ.
ಹಾಂ ಹಾಂ. ಕಂಪ್ಲೀಟಾಗಿ ದಿನದ್ದು ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಯಾಕೆಂದರೆ ರೈತರ ಕೆಲಸನೇ ಹಂಗಿರ್ತವೆ, ವೀಡಿಯೋ ಮಾಡ್ಕೊತ ಕೂತ್ಕೊಂಡ್ರೆ ಸೊ ಕೆಲ್ಸಗಳು ಸಾಗಲ್ಲ. ಸೊ ಹಾಗಾಗಿ ಎಷ್ಟೆಷ್ಟಾಗುತ್ತೋ ಅಲ್ಲಲ್ಲೇ ಒಂದೊಂದು ಕ್ಲಿಪ್ನ ವೀಡಿಯೋ ಮಾಡ್ಕೊಂಡು ಹಾಕಿ ನಂಗೆ ಎಷ್ಟು ಸಾಧ್ಯನೋ ಅಷ್ಟು ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.